ಗೃಹಲಕ್ಷ್ಮಿ ಯೋಜನೆಯಲ್ಲಿ ಊರಿಗೆ ಹೋಳಿಗೆ ಊಟ ಹಾಕಿಸಿದ ಮಹಾತಾಯಿಯ ಕುರಿತು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ರಾಜ್ಯ ಸರ್ಕಾರದ ಮಹತ್ವದ ಯೋಜನೆ ಅಡಿ ಯೋಜನೆ ಒಂದು ಅಡಿಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಸರ್ಕಾರ ಕೊಡುತ್ತಲಿದೆ. ಈ ಯೋಜನೆ ಅಡಿಯಲ್ಲಿ ರಾಜ್ಯದ ಎಲ್ಲ ಬಡ ಹೆಣ್ಣು ಮಕ್ಕಳ ಜೀವನದ ಮಕ್ಕಳ ವಿದ್ಯಾಭ್ಯಾಸ ಜೀವನಕ್ಕಾಗಿ ಪ್ರತಿ ತಿಂಗಳು ಪಡೆಯುತ್ತಿರುವ ಹಣದಿಂದ ಎಷ್ಟೋ ಜನರಿಗೆ ಈ ಹಣವು ಜೀವನಕ್ಕೆ ಆಧಾರವಾಗಿದೆ. ಬಡ ವೃದ್ಧ ತಾಯಿಯರಿಗೆ ಇದು ತಿಂಗಳ ಪೂರ್ತಿ ಆಧಾರವಾಗಿಟ್ಟುಕೊಳ್ಳುತ್ತಿದ್ದಾರೆ. ಆದರೆ ಇಲ್ಲೊಬ್ಬ ತಾಯಿಯು ಸ್ವಾರ್ಥ ತುಂಬಿರ್ತಕ್ಕಂಥ ಜಗತ್ತಿನಲ್ಲಿ ತನಗೆಂದು ಉಳಿಸಿಕೊಳ್ಳದೆ ಹತ್ತು ತಿಂಗಳು ಬಂದಿರತಕ್ಕಂಥ ಹಣದಿಂದ ಊರಿಗೆ ಹೋಳಿಗೆ ಊಟ ಬಡಿಸಿರ್ತಕ್ಕಂಥ ಒಂದು ಸಂತೋಷದ ಸಂಗತಿ ಇಲ್ಲಿ ನಾವು ತಿಳಿದುಕೊಳ್ಳೋಣ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಟ್ಟಟ್ಟಿ ಗ್ರಾಮದ ಈ ತಾಯಿಯು ಊರಿಗೆ ಹೋಳಿಗೆ ಊಟ ಬಡಿಸಿ ತನ್ನ ಶ್ರೇಷ್ಠವಾದ ಗುಣವನ್ನು ಇಲ್ಲಿ ತ್ಯಾಗವನ್ನು ತನ್ನ ಊರಿನ ಜನರೊಂದಿಗೆ ಹಂಚಿಕೊಂಡಿದ್ದಾಳೆ. ಜೀವನಕ್ಕೆ ಆಧಾರವಾಗಿರಬೇಕಾದ ಹಣವೇ ಜೀವನಕ್ಕೆ ಉಪಯೋಗ ಮಾಡಿಕೊಳ್ಳದೆ ಇತರರಿಗಾಗಿ ಹೋಳಿಗೆ ಊಟ ಪಡಿಸಿರ್ತಕ್ಕಂಥ ಈ ತಾಯಿ ಗುಣವನ್ನು ಕಂಡು ಊರಿನ ಜನರು ಬಹಳ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಈ ಸುದ್ದಿಯನ್ನು ಸೋಷಿಯಲ್ ಮೀಡಿಯಲ್ಲಿ ಬಿತ್ತರವಾಗುತ್ತಲೇ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ siddaramaiah ಅವರು ಈ ತಾಯಿಯನ್ನ ತಾಯಿಯ ಗುಣವನ್ನು ನೋಡಿ ಬಹಳ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಬೆಳಗಾವಿಯ ವಿಮಾನ ನಿಲ್ದಾಣಕ್ಕೆ ತಾಯಿಯನ್ನು ಕರೆಸಿ ಈ ತಾಯಿಗೆ ಸನ್ಮಾನ ಮಾಡಿ ರೇಷ್ಮೆ ಸೀರೆಯನ್ನು ಕೊಟ್ಟು ಸನ್ಮಾನಿಸಿದ್ದಾರೆ. ಈ ತಾಯಿಯು ಸಹ ನಾಡಿನ ದೊರೆಯಾದ ನೀನು, ಅನ್ನ ಕೊಡುವ ದೇವರು ನೀನು, ನಿನ್ನ ಕೈ ಇನ್ನೂ ಮೇಲಾಗಲಿ, ನಾಡಾಳುವ ದೊರೆ ನೀನು, ನೀನು ದೇಶವನ್ನು ಆಳಬೇಕು, ಹಿಂಗ ಆಳ್ಕೋತಾ ಹೋಗ್ತಾ ಇರಬೇಕು, ನಾಡಿಗೆ ಒಳ್ಳೆಯದಾಗ್ತದೆ ಎಂಬುದಾಗಿ ಈ ತಾಯಿ ಮುಖ್ಯಮಂತ್ರಿಗಳನ್ನು ಸನ್ಮಾನಿಸಿದಳು ಎಂಬುದಾಗಿ ನೋಡ್ತೇವೆ. ಈ ಕಡೆ ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ವಿಷಯವನ್ನು ತಿಳಿದುಕೊಂಡು ತಾಯಿಗೆ ಫೋನ್ನಲ್ಲಿ ಮಾತಾಡಿ ತಾಯಿಗೆ ತನ್ನ ಅಭಿನಂದನೆಗಳನ್ನು ಸಲ್ಲಿಸಿದರು, ವ್ಯಕ್ತಪಡಿಸಿದರು ಎಂಬುದಾಗಿ ನೋಡುತ್ತೇವೆ. ಯಾಕಂದರೆ ಸ್ವಾರ್ಥ ತುಂಬಿರ್ತಕ್ಕಂಥ ಈ ಜನಮನಗಳಲ್ಲಿ ತನಗೆಂದೇ ಉಪಯೋಗ ಮಾಡಿಕೊಳ್ಳದೆ ಗ್ರಾಮದ ಜನರಿಗೆ, ಗ್ರಾಮಕ್ಕಾಗಿ ಮಾಡಿರ್ತಕ್ಕಂಥ ತ್ಯಾಗವಾದ ಕೆಲಸವನ್ನು ಕಂಡು ಊರಿನ ಜನರು ಬಹಳ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಇಂಥ ಒಂದು ಗುಣ, ಇಂಥ ಒಂದು ಹಿರಿಮೆ ಎಲ್ಲರಲ್ಲಿ ಈ ತಾಯಿಯು ಮಾರ್ಗದರ್ಶಿ ಆಗಬೇಕಾಗಿದೆ. ಧನ್ಯವಾದ.